ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋ ಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಅಜ್ಞಾತವಾಸ ಮುಗಿದಾದ ಮೇಲೆ ಮುಂದೇನು ಮಾಡಬೇಕು ಎನ್ನುವ ವಿಷಯದೊಳಗೆ ನಿನ್ನೆಯ ದಿನ ಸಣ್ಣ ಮಾತುಗಳಿಂದ ಅತ್ಯದ್ಭುತವಾದ ನುಡಿಗಳಿಂದ ಉಪೋದ್ಘಾತವನ್ನು ಮಾಡಿದ. ಪಾಂಡವರು ಕುಟ್ಟಿ ಹಾಕಿ ರಾಜ್ಯ ಪಡೆಯೋದಕ್ಕೆ ಸಮರ್ಥರಾಗಿದ್ದಾರೆ. ಸತ್ಯ ಧರ್ಮದೊಳಗೆ ಅವರು ತಮ್ಮನ್ನು ತಾವು ಕಟ್ಟಿ ಹಾಕಿಕೊಂಡಿದ್ದಾರೆ. ಆದ್ದರಿಂದಾಗಿ ಕುಟ್ಟಿ ಹಾಕುವ ಕಾರ್ಯದೊಳಗೆ ನಮ್ಮ ಪಾಂಡವರು ಇಲ್ಲಿಯವರೆಗೆ ತೊಡಗಿಲ್ಲ. ಇವರ ಪಾಲಿನ ಅರ್ಧ ರಾಜ್ಯವೇನಿದೆ ಪಾಂಡವರಿಗೆ ಬರಲಿ, ಇಬ್ಬರೂ ಸುಖವಾಗಿರೋಣ. ಅದಕ್ಕಾಗಿ ದುರ್ಯೋಧನನ ಅಭಿಪ್ರಾಯವೇನು ಎನ್ನುವುದನ್ನು ತಿಳಿದು ಬರುವುದಕ್ಕಾಗಿ ಯಾರನ್ನಾದರೂ ಕೊಟ್ಟು ಕಳುಹಿಸೋಣ ಎಂದು ಶ್ರೀಕೃಷ್ಣ ಪರಮಾತ್ಮ ಇಷ್ಟು ಹೇಳಿ ತಾನು ತನ್ನ ಉಪನ್ಯಾಸವನ್ನು ಮುಗಿಸಿದ. ಅದಾದ ಮೇಲೆ ಧರ್ಮರಾಜ ದೊಡ್ಡವನು, ಹಿರಿಯ, ಕೃಷ್ಣನ ತರುವಾಯ ದೊಡ್ಡ ಸ್ಥಾನದಲ್ಲಿದ್ದವನು ಧರ್ಮರಾಜ. ವಿರಾಟ ದ್ರುಪದರು ವಯಸ್ಸಿನೊಳಗೆ ದೊಡ್ಡ ಸ್ಥಾನದೊಳಗಿದ್ದಾರೆ, ವ್ಯಕ್ತಿತ್ವದೊಳಗೆ ದೊಡ್ಡ ಸ್ಥಾನದಲ್ಲಿದ್ದರು ಕೃಷ್ಣ ಬಲರಾಮ. ಹಾಗಾಗಿ ಬಲರಾಮ ದೇವರು ಮಾತನಾಡ್ತಾರೆ. ಹೇಗೆ ಮಾತಾಡ್ತಾರೆ ಅವರ ಅಭಿಪ್ರಾಯವನ್ನು ತಿಳಿದುಕೊಳ್ಳೋಣ. ಬಲದೇವ ಉವಾಚ ಶ್ರುತಂ ಭವದ್ಭಿರ್ಗದ ಪೂರ್ವಜಸ್ಯ ವಾಕ್ಯಂ ಯಥಾ ಧರ್ಮವದರ್ಥವಚ್ಚ ಅಜಾತಶತ್ರೋಶ್ಚ ಹಿತಂಚ ಯುಕ್ತಂ ದುರ್ಯೋಧನಸ್ಯಾಪಿ ತಥೈವ ರಾಜ್ಞಃ. ಗದನ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೂ ಹಾಗೂ ದುರ್ಯೋಧನನಿಗೂ ಹಿತವಾಗುವಂತೆ ಧರ್ಮಾರ್ಥಗಳಿಂದ ಯುಕ್ತವಾದ ಮಾತುಗಳನ್ನು ಆಡಿದ. ಅದನ್ನು ತಾವೆಲ್ಲ ಕೇಳಿದ್ದೀರ. ನಾನು ಹೇಳ್ತೇನೆ. ಅರ್ಧಂ ಹಿ ರಾಜ್ಯಸ್ಯ ವಿಸೃಜ್ಯ ವೀರಾಃ ಕುಂತಿ ಸುತಾಸ್ತಸ್ಯ ಕೃತೆ ಯತಂತೆ ಪ್ರದಾಯ ಚಾರ್ಧಂ ಧೃತರಾಷ್ಟ್ರಪುತ್ರಃ ಸುಖೀ ಸಹಸ್ಮಾಭಿರತೀವ ಮೋದೆ. ಮೊದಲಿಗೆ ಪ್ರತಿಜ್ಞೆಯನ್ನು ಮಾಡಿದ. ಏನೆಂದು ಪ್ರತಿಜ್ಞೆ?
ಅರ್ಧ ರಾಜ್ಯವನ್ನು ದುರ್ಯೋಧನಾದಿಗಳಿಗೆ ಕೊಟ್ಟಿದ್ದಾರೆ ಧರ್ಮರಾಜ. ತನ್ನಲ್ಲಿದ್ದ ಅರ್ಧ ರಾಜ್ಯವನ್ನು ದುರ್ಯೋಧನಾದಿಗಳು ಕಸೆದುಕೊಂಡಿದ್ದಾರೆ. ಆ ಅರ್ಧ ರಾಜ್ಯವನ್ನು ಧರ್ಮರಾಜನಿಗೆ ಕೊಡಲಿ, ಇಬ್ಬರೂ ನಮ್ಮ ಜೊತೆಗೆ ಸುಖವಾಗಿ ಇರಲಿ, ನಾವು ಸುಖವಾಗಿರ್ತೇವೆ, ಅವರು ಸುಖವಾಗಿ ಇರಲಿ. ಅಂದರೆ ಇಲ್ಲಿಂದ ಪ್ರಾರಂಭ. ದುರ್ಯೋಧನನ ಹಿತ ಬಯಕೆ ಬಲರಾಮದೇವರಲ್ಲಿ ಎಷ್ಟರ ಮಟ್ಟಿಗೆ ಇತ್ತು, ದುರ್ಯೋಧನನಿಗೆ ಒಳಿತಾಗಲಿ ಎನ್ನೋದು ಎಷ್ಟು ಅಪೇಕ್ಷೆ ಪಡ್ತಾ ಇದ್ರು ಎನ್ನುವುದನ್ನು ಒಂದೊಂದೇ ನಮಗೆ ತಿಳಿತಾ ಹೋಗುತ್ತೆ. ಧ್ರುವಂ ಪ್ರಶಾಂತ ಸುಖಮಾವಿಶೇಯು ತೇಷಾಂ ಪ್ರಶಾಂತಿಶ್ಚ ಹಿತಂ ಪ್ರಜಾನಾಂ. ಧರ್ಮರಾಜ ಭೀಮಾರ್ಜುನರು ಪ್ರಶಾಂತರಾಗಿದ್ದಾರೆ. ಅದೇ ರೀತಿಯಾಗಿ ದುರ್ಯೋಧನಾದಿಗಳು ಪ್ರಶಾಂತಿಯನ್ನೇ ಅಪೇಕ್ಷೆ ಪಡಲಿ, ಅವರು ಶಾಂತವಾಗಿರಲಿ, ಇಬ್ಬರಿಗೂ ಹಿತವಾಗತ್ತೆ. ಆದರೆ ದುರ್ಯೋಧನಸ್ಯಾಪಿ ಮತಂಚ ವೇತ್ತುಂ ವಕ್ತುಂಚ ವಾಕ್ಯಾನಿ ಯುಧಿಷ್ಠಿರಸ್ಯ ಪ್ರಿಯಂಚ ಮೇ ಸ್ಯಾದ್ ಯದಿ ತತ್ರ ಕಶ್ಚಿತ್ ವ್ರಜೇಕ್ಷಮಾರ್ಥಂ ಕುರು ಪಾಂಡವಾನಾಂ. ದುರ್ಯೋಧನನ ಅಭಿಪ್ರಾಯವೇನಿದೆ ಗೊತ್ತಿಲ್ಲ. ಈಗ ಅರ್ಧ ರಾಜ್ಯ ಕೊಡಬೇಕಂತಿದೆಯೋ ಕೊಡಬಾರದು ಅಂತಿದೆಯೋ, ತನ್ನದು ಧರ್ಮವೆಂದಿದೆಯೋ, ಧರ್ಮರಾಜನದು ಧರ್ಮ ಅಂತ ತಿಳಿದಿದ್ದಾನೆಯೋ ಏನು ನಮಗೆ ಗೊತ್ತಿಲ್ಲ. ನನಗೆ ಪ್ರಿಯವಾಗುವಂಥದ್ದು ಏನು ಅಂತಂದರೆ, ಒಬ್ಬ ಯೋಗ್ಯನಾದ ವ್ಯಕ್ತಿ ಅಲ್ಲಿ ಹೋಗಿ ದುರ್ಯೋಧನನ ಅಭಿಪ್ರಾಯವೇನು, ದುರ್ಯೋಧನನ ವಿಚಾರವೇನು ಎನ್ನುವುದನ್ನು ತಿಳಿದುಕೊಂಡು ಬರಬೇಕಾದ್ದು ಇದು ನನಗೆ ಬಹಳ ಪ್ರಿಯವಾದದ್ದು, ನನಗೆ ಸಂತೋಷವಾಗತ್ತೆ. ಯಾಕೆ? ದುರ್ಯೋಧನನ ಅಭಿಪ್ರಾಯವನ್ನು ತಿಳಿದುಕೊಂಡು ನಾವು ಹೆಜ್ಜೆ ಇಡುವುದೇನಿದೆ ಬಹಳ ಸೂಕ್ತವಾಗಿದೆ. ಅಷ್ಟೇ ಅಲ್ಲ, ಸಭೀಷ್ಮ ಮಾಮಂತ್ರ ಕುರುಪ್ರವೀರಂ, ಒಂದು ಪ್ರಸಂಗದೊಳಗೆ ಭೀಷ್ಮಾಚಾರ್ಯರನ್ನು ಕರೆಯೋಣ. ಧೃತರಾಷ್ಟ್ರ, ದ್ರೋಣಾಚಾರ್ಯ, ಅಶ್ವತ್ಥಾಮಾಚಾರ್ಯ, ವಿದುರ, ಕೃಪ, ಶಕುನಿ, ಕರ್ಣ, ಧೃತರಾಷ್ಟ್ರನ ಮಕ್ಕಳಾದ ದುರ್ಯೋಧನಾದಿಗಳು ಎಲ್ಲರನ್ನೂ ಕರೆಯೋಣ. ಎಲ್ಲರೂ ಏನು ತುಸ ಇಲ್ಲ, ಠುಸ್ ಪುಸ್ ಇಲ್ಲ. ಬಲಪ್ರಧಾನ, ಅನೇಕರು ಬಲಾಢ್ಯರಾಗಿದ್ದಾರೆ, ಇನ್ನು ಅನೇಕರು ನಿಗಮ ಪ್ರಧಾನ, ವೇದ ಮತ್ತು ಬಲ ಅಂದ್ರೆ ಜ್ಞಾನ ಮತ್ತು ಬಲ ಎರಡನ್ನು ತಿಳಿದುಕೊಂಡವರಿದ್ದಾರೆ, ಎರಡರಲ್ಲೂ ಬಹಳ ಅದ್ಭುತರಾಗಿದ್ದಾರೆ. ಧರ್ಮೇಶು ಸ್ಥಿತಾಃ, ಎಲ್ಲರೂ ಧರ್ಮದಲ್ಲಿ ಇದ್ದವರೇ, ಅವರು ಅಧಾರ್ಮಿಕರು ಅಂತ ನಿರ್ಣಯ ಮಾಡ್ಲಿಕ್ಕೆ ಬರುವುದಿಲ್ಲ. ಯಥಾ ಸ್ವಕೇಶು ಲೋಕಪ್ರವೀರ ಶ್ರುತಶೀಲ ವೃದ್ಧಾಃ, ನಮ್ಮವರು ಹೇಗೆ ಶ್ರುತಶೀಲ ವೃದ್ಧರಾಗಿದ್ದಾರೆ, ಅವರಲ್ಲಿ ಇನ್ನೂ ಶ್ರುತಶೀಲ ವೃದ್ಧರಾದವರು ಇದ್ದಾರೆ. ಹಾಗಾಗಿ ಅವ್ರು ಯಾರೂ ಅಧರ್ಮದಲ್ಲಿ ಹೋಗುವುದಿಲ್ಲ ಅಂದ ಮೇಲೆ ಅವರಲ್ಲಿ ಧರ್ಮವಿರತ್ತೆ. ಅಂದಮೇಲೆ ಅವರು ಹೇಳಿದ ಹಾಗೆ ನಡೆಯುವುದು ಏನಿದೆ ನಮಗೆ ಯೋಗ್ಯವಾದದ್ದು, ನಮಗೆ ಸೂಕ್ತವಾದದ್ದು.
ಸರ್ವಾಸ್ವವಸ್ಥಾಚುಚನೇ ತೇನ ಕೋಪ್ಯಾಹ. ಧರ್ಮರಾಜ ಹೇಳ್ತೇನೆ ಕೇಳಿಲ್ಲಿ, ಯಾವ ಅವಸ್ಥೆಯೊಳಗೂ ಕೂಡ ಸಿಟ್ಟಿಗೆ ಅರ್ಹರಾದವರು ದುರ್ಯೋಧನಾದಿಗಳಲ್ಲ. ನಮ್ಮಲ್ಲೇ ತಪ್ಪಿದೆ, ಅವ್ರ ಮೇಲೆ ಯಾಕೆ ನಾವು ಕೋಪ ಮಾಡಿಕೊಳ್ಳಬೇಕು? ಈಗ ಶುರು ಆಯ್ತು. ಮೊದಲಿಗೆ ಪ್ರತಿಜ್ಞೆಯನ್ನೇನೋ ಮಾಡಿದ್ರು ಬಹಳ ಚಂದಾಗಿ, ಇಬ್ಬರಿಗೂ ಹಿತವಾಗುವಂತೆ ಅರ್ಧ ರಾಜ್ಯ ಸಿಗಲಿ ಎಂಬುದಾಗಿ ಪ್ರತಿಜ್ಞೆಯನ್ನು ಬಲರಾಮದೇವರು ಮಾಡಿದರು. ಆದರೆ ಈಗ ಹೇಳ್ತಾ ಇದ್ದಾರೆ, ಸರ್ವಾಸು ಅವಸ್ಥಾಸು ಚ ತೇ ನ ಕೋಪ್ಯಾಹ. ಎಂಥ ಅವಸ್ಥೆ ನಮಗೆ ಎದುರಾದರೂ ಕೂಡ ಅವರು ನಮ್ಮಿಂದ ಕುಪಿತರಾಗಲಿ, ನಾವು ಅವರ ಮೇಲೆ ಸಿಟ್ಟು ಮಾಡಿಕೊಳ್ಳುವ ಹಾಗಿಲ್ಲ. ಯಾಕೆ? ಗ್ರಸ್ತೋ ಹಿ ಸೋರ್ಥೋ ಬಲಮಾಶ್ರಿತಸ್ಥೈಹಿ. ಅವರು ಒಬ್ಬೊಬ್ಬರು ಬಾರಿ ಬಾರಿ ಬಲಾಢ್ಯರನ್ನು ಆಶ್ರಯಿಸಿಕೊಂಡಿದ್ದಾರೆ. ಪ್ರಿಯಾಭ್ಯುಪೇತಸ್ಯ ಯುಧಿಷ್ಠಿರಸ್ಯ ದ್ಯೂತೆ ಪ್ರಸಕ್ತಸ್ಯ ಹೃತಂಚ ರಾಜ್ಯಂ. ಜೂಜಾಟದೊಳಗೆ ಆಸಕ್ತಿ ಇದ್ದ ಧರ್ಮರಾಜನಿಂದ ಹಣವನ್ನು ಅವರು ಸಂಪಾದಿಸಿಕೊಂಡಿದ್ದಾರೆ. ತಪ್ಪೇನಿದೆ ಅವ್ರದ್ದು? ಯಾಕೆ ನೀ ಜೂಜಾಡ್ಲಿಕ್ಕೆ ಹೋದ? ಯಾಕ ನೀ ಜೂಜಾಟ ಆಡ್ಲಿಕ್ಕೆ ಹೋದದ್ದಕ್ಕಾಗಿ ಅವ್ರು ನಿನ್ನ ಐಶ್ವರ್ಯವನ್ನು ಪಡೆದುಕೊಂಡ್ರಲ್ವೇ? ಅಂದ್ಮೇಲೆ ತಪ್ಪು ಯಾರ್ದು? ನಿಂದೋ ದುರ್ಯೋಧನಾದಿಗಳದು? ಇಷ್ಟು ಸಣ್ಣ ವಿಚಾರ ನಿಮ್ಗೆ ಗೊತ್ತಾಗುವುದಿಲ್ವಾ? ಅಂದ್ಮೇಲೆ ಸಿಟ್ಟು ಮಾಡ್ಕೊಳ್ಳುವಾಗಿಲ್ಲ. ನಾವು ಬೇಡಬೇಕು, ಭಿಕ್ಷೆ ಬೇಡಬೇಕು, ನಮ್ಮ ರಾಜ್ಯ ನಮಗೆ ಕೊಡ್ರಿಪ್ಪ ಅಂತ ಬೇಡಬೇಕು. ಅವನೇನಾದ್ರೂ ಕರುಣೆ ಮಾಡಿ ನಮಗೆ ರಾಜ್ಯವನ್ನು ಕೊಟ್ಟರೆ ನಾವು ಸ್ವೀಕಾರವನ್ನು ಮಾಡೋಣ, ಇಲ್ಲದೆ ಇದ್ರೆ ಇಲ್ಲ ಎನ್ನುವ ಧಾಟಿಯೊಳಗೆ ಬಲರಾಮ ದೇವರು ಹೇಳ್ತಾ ಹೋಗ್ತಾರೆ. ನಿವಾರ್ಯಮಾಣಶ್ಚ ಕುರು ಪ್ರವೀರ ಸರ್ವೇ ಸಹೃದ್ಭಿರ್ಹಯಮಪ್ಯತಜ್ಞ. ಸ್ವಯಂ ಧರ್ಮರಾಜ, ನಿನಗೆ ಜೂಜಾಟ ಲೆತ್ತವಾಡುವುದರೊಳಗೆ ತಿಳುವಳಿಕೆ ಇಲ್ಲ, ಜ್ಞಾನವಿಲ್ಲ, ಅದರ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ ನಿನಗೆ. ಭೀಮ, ಅರ್ಜುನ, ದ್ರೌಪದಿ ಮೊದಲಾದವರೆಲ್ಲರೂ, ವಿದುರ ಮೊದಲಾದವರು ಎಲ್ಲರೂ ಬೇಡ ಅಂತ ಹೇಳ್ತಾ ಇದ್ದಾರೆ. ಅಷ್ಟಾಗಿಯೂ ನೀನು ಜೂಜಾಟಕ್ಕೆ ಹೋದಿ ಅಂದ ಮೇಲೆ ತಪ್ಪು ಯಾರ್ದು? ನಿಂದ ಹೌದೋ ಅಲ್ಲೋ? ಅಂದಮೇಲೆ ಗಾಂಧಾರ ರಾಜ ಅವನು ಜೂಜಾಟದೊಳಗೆ ಭಾರಿ ಪ್ರಬಲ ಇದ್ದಾನೆ ಶಕುನಿ, ಅವನು ನಿನ್ನ ಸೋಲಿಸಿ ಹಾಕಿದ ಎರಡು ಲೆತ್ತದೊಳಗೆ, ತಪ್ಪೇನಿದೆ? ಹಿತ್ವಾ ಹಿ ಕರ್ಣಂಚ ಸುಯೋಧನಂಚ ಸಮಾಹ್ವಯೇ ದೇವಿತು ಮಾಜಮೀಢ ದುರೋದರಸ್ತತ್ರ ಸಹಸ್ರಶೋನ್ಯೋ ಯುಧಿಷ್ಠಿರೋ ಯಾನ್ ವಿಜಹೇತ ಜೇತುಂ. ಕದಾಚಿತ್ ಕರ್ಣನನ್ನೋ ದುರ್ಯೋಧನನನ್ನೋ ಜೂಜಾಡುವುದಕ್ಕೆ ಧರ್ಮರಾಜ ಕರೆದಿದ್ದರೆ ಧರ್ಮರಾಜ ಗೆಲ್ತಿದ್ನೋ ಏನು? ಶಕುನಿಯನ್ನು ಯಾಕೆ ಕರಿಬೇಕು?
ಅಂದರೆ ಧರ್ಮರಾಜನದ ತಪ್ಪುಗಳನ್ನೇ ಎತ್ತಿಡ್ತಾ ಹೋಗ್ತಾ ಇದ್ದಾನೆ ಬಲರಾಮದೇವರು. ಉತ್ಸೃಜ್ಯತಾನ್, ಆ ಎಲ್ಲರನ್ನು ಬಿಟ್ಟಾಕಿ, ಸಾವಿರ ಸಾವಿರ ಜನ ಇದ್ರಲ್ಲಿ ಜೂಜಾಡುವುದಕ್ಕೆ, ಅವ್ರನ್ನ ಯಾರಿಗಾದ್ರೂ ಕರೆದು ಅವ್ರ ಜೊತೆಗೆ ಜೂಜಾಡಿದ್ರೆ ನಡೆದು ಹೋಗ್ತಿದ್ದಿಲ್ಲ. ಅವ್ರನ್ನೆಲ್ಲರನ್ನು ಬಿಟ್ಟಾಕಿ ಶಕುನಿಯನ್ನೇ ಯಾಕೆ ಕರೆದ? ಉತ್ಸೃಜ್ಯತಾನ್ ಸೌಬಲಮೇವ ಚಾಯಂ ಸಮಾಹ್ವಯತ್ತೇನ ಜಿತೋಕ್ಷವತ್ಯಾಂ ಸದೀವ್ಯಮಾನ ಪ್ರತಿದೀವನೇನ ಅಕ್ಷೇಷು ನಿತ್ಯಂ ಸ್ವಪರಾಂಗ್ ಮುಖೇಶು ಅಂದಮೇಲೆ ಧರ್ಮರಾಜನದೇ ತಪ್ಪಿದೆ. ಸಂರಂಭಮಾಣೋ ವಿಜಿತ ಪ್ರಸಹ್ಯ ತತ್ರಾಪರಾಧ ಶಕುನೇರ್ನ ಕಶ್ಚಿತ್. ಬಲರಾಮ್ ದೇವ್ರ ಸ್ಟೇಟ್ಮೆಂಟ್. ಜೂಜಾಟವಾಡ್ತಾ ಇರುವಾಗ ಧರ್ಮರಾಜ ಹೋಗಿದ್ದೇ ತಪ್ಪು. ಅನೇಕರು ಜೂಜಾಡಲಿಕ್ಕೆ ಇರುವಾಗ ಶಕುನಿಯನ್ನು ಕರೆದದ್ದು ಎರಡನೇ ತಪ್ಪು. ಆ ಶಕುನಿ ಜೊತೆಗೆ ಜೂಜಾಡ್ತಾ ಇರುವಾಗ ಶಕುನಿ ಸೋಲಿಸಿ ಹಾಕಿದ ಅಂದ್ರೆ ಶಕುನಿಯದೇನು ತಪ್ಪಿದೆ? ಶಕುನೇಹೇ ನ ಕಶ್ಚಿತ್ ತತ್ರ ಅಪರಾಧ. ಆ ಜೂಜಾಟದೊಳಗೆ ಶಕುನಿಯ ಅತ್ಯಲ್ಪ ಅಪರಾಧವೂ ಶಕುನಿಯದಾಗಿಲ್ಲ. ತಸ್ಮಾತ್ ಪ್ರಣಮ್ಯೈವ ವಚೋಬ್ರವೀತು. ಆದ್ದರಿಂದಾಗಿ ದುರ್ಯೋಧನನಿಗೆ ಪ್ರಣಮ್ಯೈವ ನಮಸ್ಕಾರವನ್ನು ಮಾಡಿ ಮಾತನಾಡಲಿ, ಬಹುಸಾಮಯುಕ್ತ ಅನೇಕ ಸಾಮ ವಿಚಾರಗಳನ್ನು ಹೇಳಿ, ನಾವು ಇದ್ದೇವೆ, ನಮ್ಮದು ಹೊಟ್ಟೆಪಾಡಿದೆ, ನಮ್ಮ ಮಕ್ಕಳಿದ್ದಾರೆ, ನಮ್ಮ ಜೀವನ ಇದೆ, ನಮ್ಮದು ಒಂದು ಸಾಮ್ರಾಜ್ಯವಿದೆ, ನಮ್ಮ ತಂದೆ ತಾಯಿಗಳಿಂದ ಬಂದಿದ್ದು, ನೀನು ಗೆದ್ದೀಯ ನಿಜ ಇದೆ, ಆದರೂ ನಮ್ಗೆ ನಮ್ಮ ರಾಜ್ಯ ಒದಗಿಸಿಕೊಡು ಮಾರಾಯ, ಒಪ್ಪಿಸಿಬಿಡು ಅಂತ ನಮಸ್ಕಾರ ಮಾಡಿ ಸಾಮ ಮಾತುಗಳಿಂದಲೇನೆ ನಮ್ಮವರು ಕೇಳಲಿ. ತಥಾಹಿ ಶಕ್ಯೋ ಧೃತರಾಷ್ಟ್ರಪುತ್ರ ಸ್ವಾರ್ಥೇ ನಿಯುಕ್ತಂ ಪುರುಷೇಣ ತೇನ ಅಯುದ್ಧಮಾಕಾಂಕ್ಷತ ಕೌರವಾಣಾಂ ಸಾಮ್ನೈವ ದುರ್ಯೋಧನ ಮಾಶ್ವಸದ್ಧಂ. ಅವನೇನಾದ್ರೂ ತಪ್ಪಿ ನಾನು ಜೂಜಾಡಿ ಧಾರ್ಮಿಕವಾಗಿ ಧರ್ಮದಿಂದ ನಾನು ಗೆದ್ದಿದ್ದೇನೆ, ನಾನೇ ಕೊಡ್ಲಿ ಅಂತ ಅವನೇನಾದರೂ ಹಠ ಮಾಡಿದರೆ ಇನ್ನೂ ಬೇಡಿ, ಇನ್ನೂ ಬೇಡಿ, 2 ಸಲ ಬೇಡಿ, 4 ಸಲ ಬೇಡಿ, 8 ಸಲ ಬೇಡಿ, ಯುದ್ಧವಾಡ್ತೇವೆ, ಕುಟ್ಟಿ ಹಾಕ್ತೇನೆ, ಸಂಹಾರವನ್ನು ಮಾಡ್ತೇನೆ ಅಂತ ಕಠೋರವಾದ ಮಾತುಗಳನ್ನು ಹೇಳಬೇಡಿ. ಸಾಮ್ನಾಜಿತೋರ್ಥೋರ್ಥ ಕರೋ ಭವೇತ ಯುದ್ಧೋ ನ ಯೋ ಭವಿತಾನೇಹ ಸೋರ್ಥಃ. ಸಾಮದಿಂದ ನೀವೇನಾದರೂ ಹಣ ಅವನು ಕೊಟ್ಟರೆ ಆ ಹಣ ಸಾರ್ಥಕವಾಗತ್ತೆ. ಯುದ್ಧವಾಡಿ ಗೆಲ್ಲುವುದರಿಂದ ಏನ್ ಬಂತೇನು? ಅನಯ, ಅದು ಮೋಸವಲ್ಲವೇ? ಯಾಕೆ ಅವನು ಸ್ವಾಭಾವಿಕವಾಗಿ ಗೆದ್ದಿದ್ದಾನೆ? ಆದ್ದರಿಂದಾಗಿ ನಾನು ಹೇಳುವುದು ಸ್ಪಷ್ಟ ಸ್ವಚ್ಛ ಇಷ್ಟೇ.
ಹೆಚ್ಚು ತಪ್ಪು ನಮ್ಮ ಪಕ್ಷದಲ್ಲಿಯೇ ಇದೆ, ದುರ್ಯೋಧನನ ಪಕ್ಷದೊಳಗೆ ಏನೂ ತಪ್ಪಿಲ್ಲ. ಅವರು ಧರ್ಮದಿಂದಲೇ ರಾಜ್ಯ ಪಡೆದಿದ್ದಾರೆ, ಅವರಲ್ಲಿ ಬಲ ಜ್ಞಾನವಿದೆ, ಒಬ್ಬೊಬ್ಬರು ಬಲಾಢ್ಯರಾಗಿದ್ದಾರೆ. ಹಾಗಾಗಿ ಅವರ ಎದುರಿಗೆ ಹೋಗಿ ಸಾಮದಿಂದ ಕೈ ಮುಗಿದು ಬೇಡೋಣ, ದುರ್ಯೋಧನ ಕರುಣೆ ಮಾಡಿ ರಾಜ್ಯ ಕೊಟ್ಟರೆ ನಾವು ಸ್ವೀಕಾರ ಮಾಡೋಣ, ಇಲ್ಲದೇ ಇದ್ರೆ ಬಿಟ್ಬಿಡೋಣ. ಆದರೆ ಯುದ್ಧದ ಮಾತು ಬೇಡ, ಏನ್ ಮಾಡೋಣ, ಸಾಮದಿಂದ ಗೆಲ್ಲೋಣ. ಆ ಸಾಮದಿಂದ ಬಂದ ಹಣ ಅದು ಸಾರ್ಥಕವಾಗತ್ತೆ ಭೋಗಕ್ಕೆ. ಯುದ್ಧ ಮಾಡಿ ಗೆದ್ದು ತಂದ ಹಣ ಎಂತ ಸಾರ್ಥಕವಾಗತ್ತೆ? ಆದ್ದರಿಂದಾಗಿ ಇದು ನನಗೆ ಪ್ರೀತಿಯೂ ಆಗತ್ತೆ, ನನಗೆ ಹಿತವಾಗತ್ತೆ. ನನ್ನ ಪ್ರೀತಿ ತಾವೆಲ್ಲರೂ ಅಪೇಕ್ಷೆ ಪಡ್ತೀರಾ, ಆದ್ದರಿಂದಾಗಿ ಹೀಗೆ ಮಾಡೋದು ಬಹಳ ಸೂಕ್ತ ಅಂತ ಧರ್ಮರಾಜ ಬಲರಾಮದೇವರು ಇಷ್ಟು ಹೇಳ್ತಾರೆ. ತಚ್ಚಾಪಿ ವಾಕ್ಯಂ ಪರಿನಿಂದ್ಯ ತಸ್ಯ ಸಮಾದದೇ ವಾಕ್ಯಮದಂ ಸಮನ್ಯು. ಆಗ ಸಾತ್ಯಕಿ ಎದ್ದು ನಿಲ್ತಾನೆ. ವಯಸ್ಸಿನೊಳಗೆ ಕೃಷ್ಣ ಬಲರಾಮರಿಗಿಂತಲೂ ಹಿರಿಯ, ಅರ್ಜುನನ ಶಿಷ್ಯ, ಕೃಷ್ಣನ ದಾಸ, ಬಲರಾಮನ ದಾಸನೂ ಹೌದು. ಆದರೆ ಪಾಂಡವರ ಮೇಲೆ ಅಪರಿಮಿತವಾದ ಭಕ್ತಿ, ವಿಶ್ವಾಸ, ಅರ್ಜುನನ ಮೇಲೆ ಅತ್ಯದ್ಭುತವಾದ ನಿಷ್ಠೆ, ಗುರುನಿಷ್ಠೆ. ಸಾತ್ಯಕಿ ಎದ್ದು ನಿಂತ. ಯಾದೃಶ ಪುರುಷಸ್ಯಾತ್ಮ ತಾದೃಶಂ ಸಂಪ್ರಭಾಷಸೆ. ಅಂದ್ರೆ ಕೃಷ್ಣನ ಮಾತು ಹೇಗಿತ್ತು ನಾವು ನಿನ್ನೆ ಕೇಳಿದೆವು, ಬಲರಾಮದೇವರ ಮಾತು ಹೇಗಿತ್ತು ಇವತ್ತು ಕೇಳಿದೆವು. ಈ ಎರಡನ್ನೂ ಟ್ಯಾಲಿ ಮಾಡಿ ಸಾತ್ಯಕಿ ಮಾತನಾಡ್ತಾನೆ. ಎಷ್ಟು ಚೆನ್ನಾಗಿ ಮಾತನಾಡ್ತಾನೆ. ಯಥಾನುರೂಪೋಂತರಾತ್ಮ ತೇ ತಥಾ ರೂಪಂ ಪ್ರಭಾಷಸೆ. ಯಾವ ರೀತಿಯಾಗಿ ಆತ್ಮನಿದ್ದಾನೆ, ಯಾವ ರೀತಿಯಾಗಿ ಮನಸ್ಸಿದೆ, ಆ ರೀತಿಯಾಗಿಯೇ ಮಾತನಾಡ್ತಾನೆ. ಅಂದ್ರೆ ಇದರ ಅರ್ಥವೇನು ಅಂತಂದ್ರೆ, ದುರ್ಯೋಧನನ ಮೇಲೆ ಅಪರಂಪಾರ ಪ್ರೀತಿ ಇದೆ ಬಲರಾಮದೇವರಿಗೆ. ಆದ್ದರಿಂದಾಗಿ ದುರ್ಯೋಧನನಿಗೆ ಹಿತವಾಗುವಂತೆ, ಪಥ್ಯವಾಗುವಂತೆ, ದುರ್ಯೋಧನನಿಗೆ ಅನುಕೂಲವಾಗುವಂತೆ ಮಾತನಾಡ್ತಾನೆ. ಇದು ಒಳಗೆ ಇದೆ, ಹೊರಗೆ ಹೇಳೋದು ಮನಸ್ಸು ಹೇಗಿದೆ ಹಾಗೆ ಮಾತನಾಡ್ತಾ ಇದ್ದಾನೆ ಬಲರಾಮದೇವರು. ಸಂತಿ ವೈ ಪುರುಷ ಶೂರ ಸಂತಿಕಾ ಪುರುಷಾಸ್ತಥ. ಹೌದು, ಬಲಾಢ್ಯರು ಇದ್ದಾರೆ, ಕುತ್ಸಿತರಾದ ದುರ್ಬಲರು ಇದ್ದಾರೆ ಜಗತ್ತಿನೊಳಗೆ. ಉಭಾವೇತೋ ದೃಢೋಪಕ್ಷೋ ದೃಶ್ಯತೆ ಪುರುಷಾನ್ ಪ್ರತಿ. ಆ ಬಲಿಷ್ಠರಾದವರು ದುರ್ಬಲರಾದವರು ಒಂದೇ ಮನೆಯಲ್ಲಿ ಒಂದೇ ಕುಲದಲ್ಲಿ ಇದ್ದದ್ದು ನಾವು ನೋಡೀವಿ. ಹೇಗೆ ಅಂತಂದ್ರೆ, ಒಂದೇ ಗಿಡದೊಳಗೆ ಹಣ್ಣು ಬಿಡುವ ಟೊಂಗೆಯೂ ಇದೆ, ಹಣ್ಣು ಬಿಡದ ಟೊಂಗೆಯೂ ಇದೆ. ಫಲವತಿ ಶಾಖೆ ಯಥೈಕಸ್ಮಿನ್ ವನಸ್ಪತೋ. ಒಂದೇ ಕುಲದೊಳಗೇನೆ ಕ್ಲೀಬ ಷಂಢನೂ ಹುಟ್ಟಿದ್ದಾನೆ, ಮಹಾಬಲಾಢ್ಯನೂ ಹುಟ್ಟಿದ್ದಾನೆ, ನೋಡಿದ್ದೇವೆ.
ಹಾಗೆ ನಮ್ಮ ಯಾದವ ಕುಲದೊಳಗೆ ಧರ್ಮದ ಹಿತವನ್ನು ಬಯಸುವವರೂ ಇದ್ದಾರೆ, ಅಧರ್ಮಕ್ಕೆ ಹಿತ ಬಯಸುವವರೂ ಇದ್ದಾರೆ ಎನ್ನುವುದನ್ನು ಇಂಡೈರೆಕ್ಟ್ ಆಗಿ ಹೇಳುವುದಕ್ಕಾಗಿ ಸಾತ್ಯಕಿ ಏನ್ ಧೈರ್ಯ ಸಾತ್ಯಕಿ ಅದು. ಬಲರಾಮ ದೇವರನ್ನು ಎದುರು ಹಾಕಿಕೊಳ್ಳಬೇಕು ಅಂತಂದ್ರೆ ಬಲಾಢ್ಯವಾದಂಥ ಧೈರ್ಯ ಬೇಕು, ಇಲ್ಲದೇ ಇದ್ರೆ ಸಾಧ್ಯವಿಲ್ಲ, ಸಾಮಾನ್ಯರಿಗೆ ಸಾಧ್ಯವಿಲ್ಲ ಅಂತ ಹೇಳಿ ಬಲರಾಮನಿಗಿಂತಲೂ ಬಲಿಷ್ಠ ಸಾತ್ಯಕಿ ಅಂತ ಅಲ್ಲೇ ಅಲ್ಲ, ಬಲರಾಮ ದೇವರ ಮುಂದೆ ಬಚ್ಚ ಒಂದೇಟು ಕೊಟ್ಟರೆ ಸಾತ್ಯಕಿ ಸತ್ತು ಹೋಗ್ತಾನೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಧರ್ಮ ಮಾರ್ಗದಲ್ಲಿ ಇದ್ದಾನಲ್ಲ ಸಾತ್ಯಕಿ, ಹಾಗಾಗಿ ಅವನಿಗೆ ಭಾರಿ ಗಟ್ಟಿಯಾದ ವಿಶ್ವಾಸ, ಧೈರ್ಯದಿಂದ ಮಾತನಾಡ್ತಾ ಇದ್ದಾನೆ. ನಾಭ್ಯಸೂಯಾಮಿ ತೇ ವಾಕ್ಯಂ ಬ್ರುವತೋ ಲಾಂಗಲಧ್ವಜ. ಹೇ ಹಲಧ್ವಜನಾಗಿರ್ತಕ್ಕಂಥ ಬಲರಾಮದೇವರೇ, ನೀವು ಆಡಿದ ಮಾತಿನ ಮೇಲೆ ನನಗೆ ಅಸೂಯೆ ಇಲ್ಲ, ಸಿಟ್ಟಿಲ್ಲ, ಕ್ರೋಧ ಇಲ್ಲ. ನಿಮ್ಮ ಮಾತು ಕೇಳಿದ್ರಲ್ಲ ಈ ಸಭಾಂಗಣ, ಅವ್ರ ಮೇಲೆ ನನಗೆ ಸಿಟ್ಟು ಬರ್ತಾ ಇದೆ, ಅವ್ರ ಮೇಲೆ ನನಗೆ ಅಸೂಯೆ ಹುಟ್ಟಿಕೊಳ್ತಾ ಇದೆ. ಏತು ಶೃಣ್ವಂತಿ ತೇ ವಾಕ್ಯಂ ತಾನಸೂಯಾಮಿ ಮಾಧವ. ನಿನ್ನ ಮಾತನ್ನು ನಿಲ್ಲಿಸ್ಲಿಲ್ಲಲ್ವ ಅವರು ಯಾರು? ಕಥಂ ಧರ್ಮರಾಜಸ್ಯ ದೋಷಮಲ್ಪಮಪಿ ಬ್ರುವನ್. ಧರ್ಮರಾಜನಲ್ಲೇನೇ ದೋಷವಿದೆ ಅಂತ ಹೇಗೆ ಹೇಳ್ತೀಯ ನೀನು? ಏನ್ ದೋಷವಿದೆ ಧರ್ಮರಾಜನಲ್ಲಿ? ಸಮಾಹೂಯ ಮಹಾತ್ಮಾನಂ ಜಿತವಂತೋಕ್ಷ ಕೋವಿದ. ಧರ್ಮರಾಜನಿಗೆ ಲೆತ್ತವಾಡುವುದಕ್ಕೆ ಬರುವುದಿಲ್ಲ ಅಂತ ಗೊತ್ತಿರುವಾಗಲೂ ಆ ಧರ್ಮರಾಜನನ್ನು ಕರೆದಿದ್ದು, ಲೆತ್ತವಾಡುವುದಕ್ಕಾಗಿ ಕರೆದಿದ್ದು ತಪ್ಪಲ್ವಾ ಇವ್ರದ್ದು? ಯುದ್ಧವಾಡಲಿಕ್ಕೆ ಬರುವುದಿಲ್ಲ ಅಂತ ಗೊತ್ತಿದ್ದ ದುರ್ಬಲನನ್ನು ಮಹಾಬಲಾಢ್ಯನಾಗಿರ್ತಕ್ಕಂಥ ನಾನು ಯುದ್ಧಕ್ಕೆ ಕರೆದು ಯುದ್ಧವಾಡಿ ಅವನನ್ನು ಸೋಲಿಸಿ ನಾನು ರಾಜ್ಯವನ್ನು ಸ್ವೀಕಾರ ಮಾಡಿದ್ರೆ ಇದು ಧರ್ಮವ? ಇದು ಸರಿಯಾದದ್ದ? ಅದೇ ರೀತಿಯಾಗಲ್ವಾ ಲೆತ್ತವಾಡಲಿಕ್ಕೆ ಬಾರದ ಧರ್ಮರಾಜನನ್ನು ಲೆತ್ತವಾಡುವುದರಲ್ಲಿ ಪರಿಣಿತಿಯನ್ನು ಹೊಂದಿದ ದುರ್ಯೋಧನಾದಿಗಳು ಕರೀತಾರೆ ಅಂತಂದ್ರೆ ಇದು ಮೋಸವಲ್ವೇ, ಅನ್ಯಾಯವಲ್ವೇ? ಅಂದ್ಮೇಲೆ ಧರ್ಮರಾಜನದ್ದು ಏನು ತಪ್ಪಿದೆ? ದುರ್ಯೋಧನಾದಿಗಳದ್ದೇ ತಪ್ಪು. ಯದಿ ಕುಂತಿ ಸುತಂ ಗೇಹೇ ಕ್ರೀಡಂತಂ ಭ್ರಾತೃಭಿಸ್ಸಹ ಅಭಿಗಮ್ಯ ಜಯಯುಸ್ತೆ ತತ್ತೇಷಾಂ ಧರ್ಮತೋ ಭವೇತ್. ಧರ್ಮರಾಜನ ಮನೆಗೆ ಬಂದು ಇವರು ಆಟವಾಡಲಿ, ಆಗ ಧರ್ಮರಾಜನನ್ನು ಸೋಲಿಸಲಿ, ಆಗ ನಾವು ಒಪ್ಪಿಕೊಳ್ಳೋಣ, ಆಗ ನಾವು ಒಪ್ಪಿಕೊಳ್ಳೋಣ. ಸಮಾಹೂಯತು ರಾಜಾನಂ ಕ್ಷತ್ರ ಧರ್ಮ ರಥಂ ಸದಾ. ಶುದ್ಧವಾದ ಕ್ಷತ್ರ ಧರ್ಮದಲ್ಲಿರುವ ಧರ್ಮರಾಜನನ್ನು ಇಲ್ಲಿ ಕರೆದು ನಿಕೃತ್ಯ ಮೋಸದಿಂದ ಅನ್ಯಾಯದಿಂದ ಆ ಧರ್ಮರಾಜನನ್ನು ಸೋಲಿಸಿ ಹಾಕಿದ್ದು ಧರ್ಮರಾಜನದಲ್ಲ, ದುರ್ಯೋಧನಾದಿಗಳದ್ದೇ ತಪ್ಪು. ಇದರಲ್ಲಿ ಎರಡು ಮಾತಿಲ್ಲ. ಇಷ್ಟಾಗಿಯೂ ಕೂಡ ಪಿತೃಪೈತಾಮಹರಿಂದ ಬಂದಂತಹ ರಾಜ್ಯವನ್ನು ಬಿಟ್ಟಾಕಿ 12 ವರ್ಷದ ವನವಾಸ, 1 ವರ್ಷದ ಅಜ್ಞಾತವಾಸಕ್ಕೆ ಹೋದ ಧರ್ಮರಾಜ, ಇದು ಯಾಕೆ? ಸತ್ಯಧರ್ಮದಲ್ಲಿ ಇದ್ದದ್ದರಿಂದಾಗಿ.
ಇಷ್ಟಾದ ಮೇಲೆ ವನವಾಸ ವಿಮುಕ್ತಸ್ತು ಪ್ರಾಪ್ತ ಪೈತಾಮಹಂ ಪ್ರಥಮ್. ಯಾವಾಗ ವನವಾಸದಿಂದ ಅಜ್ಞಾತವಾಸದಿಂದ ವಿಮುಕ್ತರಾದರೋ ಆಗ ಪಿತೃ ಪೈತಾಮಹರಿಂದ ಬಂದಿರತಕ್ಕಂಥ ಏನು ಅರ್ಧ ರಾಜ್ಯವಿದೆ, ಅರ್ಧ ರಾಜ್ಯ ಧರ್ಮರಾಜನಿಗೆ ಹೋಯಿತು. ಯಾಕೆ? ಎರಡನೇ ಜೂಜಾಟದ ಪಣವೇನಿತ್ತು, ಇಲ್ಲಿ ಯಾರು ಸೋಲ್ತಾರೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು ಅಂತ ಹೇಳಿತ್ತು. 12 ವರ್ಷದ ವನವಾಸ, 1 ವರ್ಷದ ಅಜ್ಞಾತವಾಸ ಮುಗಿದು ಕೂಡಲೇ ಅವರ ರಾಜ್ಯ ಅವರಿಗೆ ಬರಬೇಕಲ್ವೇ? ಏನ್ ದುರ್ಯೋಧನಿಗೆ ಏನು ಕೇಳುವುದೇನಿದೆ? ನಾವು ಸೀದಾ ಹೋಗೋದು, ರಾಜ್ಯವನ್ನು ಸ್ವೀಕಾರವನ್ನು ಮಾಡುವುದಷ್ಟೇ. ಎಷ್ಟು ಮೀರಿ ಅವರೇನಾದರೂ ಯುದ್ಧಕ್ಕೆ ಬಂದರೆ ರಾಜ್ಯ ಕೊಡುವುದಿಲ್ಲ ಅಂತಂದ್ರೆ ದುರ್ಯೋಧನಾದಿಗಳದ್ದೇ ತಪ್ಪು. ನಾನು ಯುದ್ಧ ಮಾಡಿ ಎಲ್ಲರನ್ನು ಚೆಂಡಾಡ್ತೇನೆ, ಇದರಲ್ಲಿ ವಿಚಾರವಿಲ್ಲ. ಪಾದಯೋ ಪಾದಯಿಷ್ಯಾಮಿ ಕೌಂತೇಯಸ್ಯ ಮಹಾತ್ಮನ, ಧರ್ಮರಾಜನ ಕಾಲಿಗೆ ಎಳೆದುಕೊಂಡು ಬಂದು ತಂದು ಹಾಕ್ತೇನೆ ಅವನಿಗೆ. ನಹಿತೆ ಯುಯುಧಾನಸ್ಯ ಸಂರಬ್ಧಸ್ಯ ಯುಯುತ್ಸದ, ಭಾರೀ ಸಿಟ್ಟಿಗೆ ಬಂದ ನನ್ನ ಜೊತೆಗೆ ಯುದ್ಧ ಮಾಡುವುದಕ್ಕೆ ದುರ್ಯೋಧನಾದಿಗಳು ಯಾರೂ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ ಒಂದು ನಿಮಿಷಗಳ ಕಾಲ. ವೇಗಂ ಸಮರ್ಥ ಸಂಸೋಢುಂ ವಜ್ರಸ್ಯೇವ ಮಹೀಧರಾಹ, ವಜ್ರಾಯುಧದ ಮುಂದೆ ಯಾವ ಬೆಟ್ಟ ಗಟ್ಟಿಯಾಗಿ ನಿಂತಿತ್ತು ಹೇಳಿ, ಹಾಗೆ ನನ್ನ ಎದುರು ಯಾರೂ ನಿಲ್ಲುವುದಿಲ್ಲ, ಅಷ್ಟು ನಾನು ಗಟ್ಟಿಯಾಗಿ ಯುದ್ಧ ಮಾಡ್ತೇನೆ, ಎಲ್ಲರನ್ನು ಸೋಲಿಸ್ತೇನೆ, ತಂದು ಹಾಕ್ತೇನೆ ನಾನು. ಹೊರತು ಧರ್ಮರಾಜನ ತಪ್ಪಲ್ಲ. 13 ವರ್ಷದ ಅಜ್ಞಾತವಾಸ, 13ನೇ ವರ್ಷದ ಅಜ್ಞಾತವಾಸ ಮುಗಿದ ಮರುದಿನ ಪಾಂಡವರಿಗೆ ರಾಜ್ಯ ಬಂತು, ರಾಜ್ಯ ಸಿಕ್ಕಿತು. ಕೊಟ್ಟಿಲ್ಲ ದುರ್ಯೋಧನದ ತಪ್ಪೇ ಹೊರತು ಧರ್ಮರಾಜನದ ತಪ್ಪಲ್ಲ. ಇದು ಅತ್ಯಂತ ಗಟ್ಟಿಯಾದದ್ದು. ಕೋಹಿ ಗಾಂಡೀವ ಧನ್ವಾನಂ ಕಥಂ ಚಕ್ರಾಯುಧಂ ಯುಧಿ. ಯಾರು ಶ್ರೀಕೃಷ್ಣ ಪರಮಾತ್ಮನನ್ನು ಎದುರಿಸಲಿಕ್ಕೆ ಸಾಧ್ಯವಿದೆ? ಯಾರು ಭೀಮಸೇನ ದೇವರನ್ನು ಎದುರಿಸ್ತಾರೆ, ಗೆದ್ದು ಬರ್ತಾರೆ? ಯಾರು ಅರ್ಜುನನನ್ನು ಮೆಟ್ಟಿ ಹಾಕ್ಲಿಕ್ಕೆ ಸಾಧ್ಯವಿದೆ? ಅಭಿಮನ್ಯುವನ್ನು ಯಾರು ಸೋಲಿಸ್ತಾರೆ? ಪಂಚ ಪಾಂಡುಪುತ್ರರನ್ನು ಯಾರು ಸೋಲಿಸಲಿಕ್ಕೆ ಸಾಧ್ಯವಿದೆ? ಮಾಂಚಾಪಿ ವಿಷಯೇತ್ ಕ್ರುದ್ಧಂ ಕಶ್ಚ ಭೀಮಂ ದುರಾಸುದಂ. ನನ್ನನ್ನು ಯಾರು ಸೋಲಿಸ್ಲಿಕ್ಕೆ ಸಾಧ್ಯವಿದೆ? ಬನ್ನಿ, ಯಾರು ಬರ್ತಾರೋ ಬರಲಿ ಯುದ್ಧಕ್ಕೆ, ನಾನು ಹೋಗ್ತೇನೆ, ನಾನು ಯುದ್ಧ ಮಾಡ್ತೇನೆ, ಎಲ್ಲರನ್ನು ಮೆಟ್ಟಿ ಹಾಕ್ತೇನೆ. ಗದ ಪ್ರದ್ಯುಮ್ನ ಸಾಂಬಶ್ಚ ಕಾಲಸೂರ್ಯನಲೋಪಮಾನ್. ಗದ ಪ್ರದ್ಯುಮ್ನ ಸಾಂಬ ಇವರೆಲ್ಲರೂ ಬರ್ತಾರೆ. ಒಬ್ಬೊಬ್ಬರು ಕಾಲಾಗ್ನಿಗೆ ಸಮರಾಗಿದ್ದಾರೆ, ಅವರನ್ನು ಯಾರು ಎದುರಿಸಲಿಕ್ಕೆ ಸಾಧ್ಯವಿದೆ? ಕರ್ಣಂಚೈವ ನಿಹತ್ಯಾಜೋ ಅಭಿಷೇಕ್ಷಾಮ ಪಾಂಡವಂ. ಕರ್ಣನನ್ನು ಸಂಹಾರವನ್ನು ಮಾಡಿ ಧರ್ಮರಾಜನಿಗೆ ಪಟ್ಟ ಕಟ್ಟುವುದು ನಿಶ್ಚಿತ. ನೀವು ಬರ್ತೀರಾ ನನ್ನ ಜೊತೆಗೆ ಬನ್ನಿ, ಇಲ್ಲದೆ ಇದ್ರೆ ನಾನೊಬ್ಬ ಯುದ್ಧಕ್ಕೆ ಹೋಗ್ತೇನೆ ನಾನು. ನಾ ಧರ್ಮೋ ವಿದ್ಯತೆ ಕಶ್ಚಿತ್ ಶತ್ರುನ್ ಹತ್ವಾ ಆತತಾಯಿನಃ.
ಮೋಸಗಾರರಾದ ಆತತಾಯಿಗಳಾಗಿರ್ತಕ್ಕಂತಹ ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡುವ ವಿಷಯದೊಳಗೆ ಏನೂ ಅಧರ್ಮವಿಲ್ಲ. ಅವರನ್ನು ಸೋಲಿಸೋಣ, ಅವರನ್ನು ಸಂಹಾರವನ್ನು ಮಾಡೋಣ, ಧರ್ಮರಾಜನಿಗೆ ಬರಬೇಕಾದ ರಾಜ್ಯವನ್ನು ಒಪ್ಪಿಸೋಣ. ದುರ್ಯೋಧನನಿಗೆ ಬರಬೇಕಾದ ರಾಜ್ಯವನ್ನು ನಾವು ಸ್ವೀಕಾರವನ್ನು ಮಾಡಿದರೆ ನಮ್ಮ ಅಧರ್ಮ. ಆದರೆ ಧರ್ಮರಾಜನಿಗೆ ಬರಬೇಕಾದ ರಾಜ್ಯ ಮೊನ್ನೆಯ ದಿನವೇ ಅಲಾಟ್ ಆಯಿತು, ನಿಯಮ ಪ್ರಕಾರ ಬರಬೇಕಾಗಿತ್ತು. ಅದನ್ನು ಅವನು ಬಿಟ್ಟು ಕೊಟ್ಟಿಲ್ಲ ಅಂತಾದರೆ ಅವನನ್ನು ಸಂಹಾರವನ್ನು ಮಾಡೋದು ಅವನದೇ ತಪ್ಪು, ಧರ್ಮರಾಜನ ಏನೂ ತಪ್ಪಿಲ್ಲ. ಅಧರ್ಮ ಮಯಶಸ್ಯಂಚ ಶತ್ರವಾಣಾಂ ಪ್ರಯಾಚಿತಂ ಹೃದ್ಗತಸ್ತಸ್ಯ ಯಃ ಕಾಮಃ ತಂ ಕುರುಧ್ವಂ ಅತಂದ್ರಿತಾ ಧೃತರಾಷ್ಟ್ರೋ ಹ್ಯಯುದ್ಧೇನ ನ ರಾಜ್ಯಂ ದಾತುಮಿಚ್ಛತಿ. ದುರ್ಯೋಧನ ಯುದ್ಧವಾಡದೆ ರಾಜ್ಯವನ್ನು ಕೊಟ್ಟರೆ ಬಹಳ ಸಂತೋಷ, ಸ್ವೀಕಾರವನ್ನು ಮಾಡೋಣ. ಅದ್ಯ ಪಾಂಡುಸುತೋ ರಾಜ್ಯಂ ಲಭತಾಂ ವಾ ಯುಧಿಷ್ಠಿರಃ ನಿಹತಾ ವಾ ರಣೇ ಸರ್ವೇ ಸ್ವಪ್ಸಂತಿ ವಸುಧಾತಲೆ. ಅವನು ಯುದ್ಧವಾಗದೆ ರಾಜ್ಯ ಕೊಡುವುದಿಲ್ಲ ಅಂತ ಹೇಳುವುದಾದರೆ ಎಲ್ಲರನ್ನು ಯಮಸಾಧನದೊಳಗೆ ಮಲಗಿಸುವುದೇ, ಇದರೊಳಗೆ ಎರಡು ಮಾತಿಲ್ಲ. ಯಾಕೆ ಧರ್ಮರಾಜನು ತಪ್ಪು ಅಂತ ಹೇಳ್ತಾ ಇದ್ದೀರಾ ಬಲರಾಮ? ಜೂಜಾಟ ಬಾರದವನ ಜೊತೆಗೆ ಜೂಜಾಟ ಬಂದವರು ಕರಿಬಾರದು, ಕರೆದ ಅದೇ ತಪ್ಪು. ಅದರೊಳಗೂ ಮೋಸ ಮಾಡಿದ ಎರಡನೇ ತಪ್ಪು. ಮೂರನೇದು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮುಗಿದ ಮರುಕ್ಷಣ ಅವರ ರಾಜ್ಯ ಅವರಿಗೆ ಸಿಗಬೇಕಾಗಿತ್ತು. ದುರ್ಯೋಧನ ಕೊಡುವುದಿಲ್ಲ ಅಂತ ಹೇಳಿದರೆ ದುರ್ಯೋಧನಂತೆ ತಪ್ಪು, ಧರ್ಮರಾಜನದು ಎಳ್ಳಷ್ಟೂ ಕೂಡ ತಪ್ಪಿಲ್ಲ. ಇದರ ಮೇಲೆ ಧರ್ಮರಾಜ ತಾನು ಪ್ರತಿಜ್ಞೆ ಮಾಡಿದ್ದಾನೆ, ಜೂಜಾಟಕ್ಕೆ ಕರೆದ್ರೆ ಬರುವುದಿಲ್ಲ ಅಂತ ಹೇಳುವುದಿಲ್ಲ, ನಾನು ಬಂದೇ ಬರ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದಾನೆ. ಆ ಪ್ರತಿಜ್ಞೆ ರಕ್ಷಣೆಯನ್ನು ಮಾಡಿಕೊಳ್ಳೋದು ಕ್ಷತ್ರಿಯರ ಧರ್ಮವಲ್ಲವೇ? ಇಷ್ಟಾಗಿಯೂ ಜೂಜಾಡ್ತಾ ಕೂತು ಜೂಜುಗಾರಾಗಿದ್ದನ ಬಲರಾಮ? ಇಲ್ಲ. ತನ್ನ ಶುದ್ಧವಾದ ಕ್ಷತ್ರ ಧರ್ಮದಲ್ಲಿ ರತನಾದಂತಹ ಆ ಬಲರಾಮನನ್ನು ಬಲಾತ್ಕಾರದಿಂದ ಧರ್ಮರಾಜನನ್ನು ಬಲಾತ್ಕಾರದಿಂದ ಎಳೆದುಕೊಂಡು ಬಂದು ಜೂಜಾಡಿಸಿ ಸೋಲಿಸಿ ವನಕ್ಕೆ ತಳ್ಳಿದ್ದು ದುರ್ಯೋಧನನದೇ ತಪ್ಪು, ಇದರೊಳಗೆ ಎರಡು ಮಾತಿಲ್ಲ. ಧರ್ಮರಾಜನದು ಎಳ್ಳಷ್ಟೂ ತಪ್ಪಿಲ್ಲ. ನಿನ್ನೆಯ ದಿನ ಅರ್ಥಾತ್ ಎಂದು ಅಜ್ಞಾತವಾಸ ಮುಗಿತೋ ಅವತ್ತಿನ ದಿನವೇ ಧರ್ಮರಾಜನಿಗೆ ಅರ್ಧ ರಾಜ್ಯ ಬಂತು, ಸಿಕ್ಕಿತು. ಅದನ್ನು ದುರ್ಯೋಧನ ಗಪ್ಪಾಗಿ ಒಪ್ಪಿಸಿದ. ಅವನು ಸುಖವಾಗಿರಲಿ, ನಾವು ಸುಖವಾಗಿರ್ತೇವೆ. ದುರ್ಯೋಧನ ಒಪ್ಪಿಸಲಿಲ್ಲ ಅಂತಾದರೆ ಯುದ್ಧವಾಡುವುದು ನಿಶ್ಚಿತ. ಯುದ್ಧದೊಳಗೆ ಎಲ್ಲರನ್ನೂ ಸಂಹಾರವನ್ನು ಮಾಡಿ ಧರ್ಮರಾಜನಿಗೆ ಪಟ್ಟ ಕಟ್ಟೋದು ಅತ್ಯಂತ ನಿಶ್ಚಿತ ಅಂತ ಗಟ್ಟಿಯಾಗಿ ಯಾರು ಸಾತ್ಯಕಿ ತನ್ನ ಆರ್ಗ್ಯುಮೆಂಟನ್ನು ತಾನು ಮಾಡಿದ.
ಇದು ಕೃಷ್ಣನಿಗೆ ಬೇಕಾಗಿತ್ತು. ಯಾರ ಮನಸ್ಸಿನೊಳಗೆ ಏನಿದೆ ಅನ್ನೋದನ್ನು ತೆಗಿಬೇಕಾಗಿತ್ತು ಕೃಷ್ಣನಿಗೆ. ಹಾಗಾಗಿ ಕೃಷ್ಣನ ಅಂದ್ರೆ ನಾನು ಮೊದಲಿಗೆ ಹೇಳಿದೆ, ಯಾಕೆ ಉದ್ಯೋಗ ಪರ್ವ ಸರ್ವಶ್ರೇಷ್ಠ ಅಂತಂದ್ರೆ ಕೃಷ್ಣನ ರಾಜಕಾರಣ, ಕೃಷ್ಣನ ಬುದ್ಧಿವಂತಿಕೆ, ಕೃಷ್ಣನ ಚಾಕಚಕ್ಯತೆ ಎಲ್ಲ ಅತ್ಯದ್ಭುತ ರೀತಿಯಿಂದ ಬರ್ತಾ ಹೋಗುತ್ತೆ. ಒಂದು ಮಾತು ಹೇಳಿದ ಕೃಷ್ಣ, ಬಾಣ ಬಿಟ್ಬಿಟ್ಟ, ದುರ್ಯೋಧನನಿಗೂ ಹಿತವಾಗಲಿ ಧರ್ಮರಾಜನಿಗೂ ಹಿತವಾಗಲಿ, ನಮ್ಮ ರಾಜ್ಯ ನಮಗೆ ಸಿಗಲಿ, ಇಷ್ಟು ಹೇಳಿದ. ಯಾವಾಗ ದುರ್ಯೋಧನನಿಗೆ ಹಿತವಾಗಲಿ ಎಂಬುದಾಗಿ ಕೃಷ್ಣ ಹೇಳಿದಲ್ಲ, ಆ ಮಾತನ್ನೇ ಗಟ್ಟಿಯಾಗಿ ಹಿಡಿದು ದುರ್ಯೋಧನದೇನೂ ತಪ್ಪಿಲ್ಲ, ಧರ್ಮರಾಜನದೇ ತಪ್ಪಿದೆ, ಆದ್ದರಿಂದಾಗಿ ನಾವು ಭಿಕ್ಷೆ ಬೇಡೋಣ, ದುರ್ಯೋಧನ ಭಿಕ್ಷೆ ಕೊಟ್ಟರೆ ರಾಜ್ಯ ಸ್ವೀಕಾರ ಮಾಡೋಣ, ಇಲ್ಲದೇ ಇದ್ರೆ ಬಿಟ್ಟು ಬಿಡೋಣ ಅಂತ ಯಾವಾಗ ಬಲರಾಮ ದೇವರು ಹೇಳಿದ್ರಲ್ಲ, ಈ ಮಾತು ಬಲರಾಮ ದೇವರಿಂದ ಹೊರಗೆ ತರಿಸ್ಬೇಕಾಗಿತ್ತು ಕೃಷ್ಣನಿಗೆ. ಹಾಗಾಗಿ ಕೃಷ್ಣ ಆ ರೀತಿಯಾಗಿ ಮಾತನಾಡಿ ತನ್ನ ಮೊಟ್ಟ ಮೊದಲನೇ ಹೆಜ್ಜೆಯನ್ನೇ ತಾನು ಅತ್ಯದ್ಭುತವಾದ ಬುದ್ಧಿವಂತ ಎನ್ನುವುದನ್ನು ಶ್ರೀಕೃಷ್ಣ ಪರಮಾತ್ಮ ತಾನು ತೋರಿಸಿಕೊಡ್ತಾನೆ. ಹೀಗೆ ಕೃಷ್ಣ ಮುಂದೆ ಪ್ರತಿ ಹೆಜ್ಜೆ ಹೆಜ್ಜೆಗೆ ಧರ್ಮಕ್ಕೆ ಎಷ್ಟು ಬೆಂಬಲ ಕೊಡ್ತಾನೆ ನಾವು ನೋಡ್ತಾ ಹೋಗೋಣ. ಮುಂದೆ ಇದನ್ನು ಕೇಳಿ ಹಿರಿಯನಾದ ದ್ರುಪದರಾಜ ತಾನು ಮಾತನಾಡ್ತಾನೆ. ಏನು ಮಾತಾಡ್ತಾನೆ ಅನ್ನೋದನ್ನು ನಾಳೆ ದಿನ ಕೇಳೋಣ, ತಿಳಿಯೋಣ. ಹರಿಯೇ ನಮಃ. ಶ್ರೀಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತಿ ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.